ಹಾಯ್, ಹಲೋ, ನಮಸ್ಕಾರ. ಒಂದಾನೊಂದು ಕಾಲದಲ್ಲಿ ಒಂದು ಸಿಂಹ ಕಾಡಿನಲ್ಲಿ ಮಲಗಿತ್ತು. ಸಿಂಹ ನಿದ್ರಿಸುತ್ತಾ ಇರುವಾಗ ಒಂದು ಇಲಿ ಅವನೊಂದಿಗೆ ಆಟವಾಡಲು ಪ್ರಾರಂಭಿಸಿತು. ಅವನು ದೇಹದ ಮೇಲೆ ಕೂಡ ಹಾರಿತು. ಇದು ಸಿಂಹದ ನಿದ್ರೆಯನ್ನು ಭಂಗಗೊಳಿಸಿತು ಮತ್ತು ಅವನಿಗೆ ಎಚ್ಚರವಾಯಿತು. ಸಿಂಹವು ತುಂಬ ತುಂಬನೇ ಕೋಪಗೊಂಡಿತು. ಸಿಂಹವು ಕೋಪಗೊಂಡು ಇಲಿಯನ್ನು ಹಿಡಿದಿತ್ತು ಮತ್ತು ಸಿಂಹವು ಅದನ್ನು ತಿನ್ನಲು ಹೊರಟಾಗ ಇಲಿ ಅದನ್ನು ಬಿಡುವಂತೆ ಸಿಂಹಕ್ಕೆ ಇಲಿ ಬೇಡಿಕೊಂಡಿತು. ತನಗೆ ಎಂದಾದರೂ ಅಗತ್ಯವಿದ್ದರೆ ತಾನು ಯಾವಾಗಲೂ ಸಿಂಹದ ಸಹಾಯಕ್ಕೆ ಬರುತ್ತೇನೆ ಎಂದು ಸಿಂಹಕ್ಕೆ ಪ್ರಮಾಣ ಮಾಡಿತು. ಇಲಿಯು ಧೈರ್ಯವನ್ನು ನೋಡಿ ಸಿಂಹವು ಹೃದಯ ಪೂರ್ವಕವಾಗಿ ನಕ್ಕು ಅದನ್ನು ಬಿಟ್ಟು ಬಿಟ್ಟಿತು. ಕೆಲವು ತಿಂಗಳುಗಳ ನಂತರ ಕೆಲವು ಬೇಟೆಗಾರರು ಬೇಟೆಯಾಡಲು ಕಾಡಿಗೆ ಬಂದು ಸಿಂಹವನ್ನು ತಮ್ಮ ಬಲೆಯಲ್ಲಿ ಸಿಲುಕಿಸಿದರು. ಅವರು ಅದನ್ನು ಮರಕ್ಕೆ ಕಟ್ಟಿದರು. ತಿರುಗಾಡಿದ ಸಿಂಹವು ತನ್ನನ್ನು ಬಿಡಿಸಿಕೊಳ್ಳಲು ತೀವ್ರವಾಗಿ ಪ್ರಯತ್ನಿಸಿತು. ಆದರೆ ಅದಕ್ಕೆ ಏನು ಮಾಡಲು ಸಾಧ್ಯವಾಗಲಿಲ್ಲ. ಅಸಹಾಯಕತೆಯಿಂದ ಅವನನ್ನು ಜೋರಾಗಿ ಘರ್ಜಿಸಿತು. ಅವನ ಘರ್ಜನೆಯ ದೂರದವರೆಗೂ ಕೂಡ ಕೇಳಿಸಿತು. ಹತ್ತಿರದ ದಾರಿಯಲ್ಲಿ ಇಲಿಯೊಂದನ್ನು ಹಾದು ಹೋಗುತ್ತಿತ್ತು ಮತ್ತು ಸಿಂಹದ ಗರ್ಜನೆಯನ್ನು ಕೇಳಿದಾಗ ಇಲಿಗೆ ಸಿಂಹವು ತೊಂದರೆಯಲ್ಲಿದೆ ಎಂದು ಅವನಿಗೆ ಅರಿವು ಆಯಿತು. ಇಲಿ ಸಿಂಹವನ್ನು ತಲುಪಿತು. ತಕ್ಷಣ ಅದು ತನ್ನ ಚೂಪಾದ ಹಲ್ಲುಗಳ ಬಲೆಯನ್ನು ಕಡಿಯಲು ಪ್ರಾರಂಭಿಸಿತು. ಸಿಂಹವು ಶೀಘ್ರದಲ್ಲಿಯೇ ಬಲೆಯಿಂದ ಮುಕ್ತವಾಯಿತು. ಹೊರಟು ಹೋದ ನಂತರ ಸಿಂಹವು ಇಲಿಗೆ ಒಂದು ಧನ್ಯವಾದಗಳನ್ನು ಹೇಳಿತು. ನಂತರ ಅವರಿಬ್ಬರು ಒಟ್ಟಿಗೆ ಕಾಡಿನ.